ಮಾಡ್ತೀವಿ ಅಂತ ದಯವಿಟ್ಟು ಆಗಬಾರ್ದು. ನೀವು ಇಂಡಿವಿಜುವಲ್ ಕೇರ್ ತಗೊಂಡು ಈ ಥರ ಮಕ್ಕಳನ್ನ ದಯವಿಟ್ಟು ಕೂರಿಸ್ಕೊಬೇಡಿ. ಹತ್ತತ್ತು ಮಕ್ಕಳನ್ನ ಒಂದು ಗ್ರೂಪ್ ಮಾಡಿ, ಫಂಕ್ಷನ್ ಇದ್ದಾಗ ಹಿಂಗೆ ಕೂರಿಸ್ಕೊಳ್ಳಿ ಅಷ್ಟೇ. ಒಬ್ಬೊಬ್ಬ ಟೀಚರ್ ಕೈ ಕೊಡಿ. ಏನು ಇವತ್ತು ಕಲಿಸಿದ್ರು ವೆಂಕಟೇಶ್ ಯಾವುದನ್ನು ಹೇಳ್ಕೊಟ್ರು ಅದನ್ನು ಮೇಡಮ್ ಸ್ವಲ್ಪ ಕಲ್ತ್ಕೊಳ್ಳಿ. ಈಗ ನೀವು ಆ, ಶಾಲಾ ವಾರ್ಷಿಕೋತ್ಸವದಲ್ಲಿ ನಾವು ಕೋರಿಯೋಗ್ರಾಫರ್ ಕಳಿಸ್ತೀವಿ ಅಲ್ವಾ? ಅವರೊಂದು ಎರಡು ಮೂರು ಸ್ಟೆಪ್ಸ್ ಎಲ್ಲ ನಿಮ್ಗೆ ತೋರಿಸ್ಕೊಡ್ತಾರೆ. ಅದನ್ನು ದಿನ ಬರೋದಿಲ್ಲ. ಆದರೆ ನಿಮ್ಮ ಶಿಕ್ಷಕರು ಬಹಳ ಕಷ್ಟಪಟ್ಟು ಅವ್ರಿಗೆ ಅದೇ ಥರದ ಮ್ಯೂಸಿಕ್ಕನ್ನು ಹಾಕ್ಕೊಂಡು ತಯಾರು ಮಾಡ್ತೀರಾ. ಹಾಗೆ ಇಲ್ಲೂ ಕೂಡ ಅಷ್ಟೇ. ನಾನು ಮುಕ್ತಾಯ ಸಮಾರಂಭ ಬರುವಾಗ ಇದೇ ಇಬ್ಬರು ಗೆಸ್ಟ್ನ ಕರಿತೀನಿ, ಇದ್ರ ಜೊತೆಗೆ ಇನ್ನಿಬ್ಬರು ಕರಿತೀನಿ. ಆದರೆ ಇಂಡಿವಿಜುವಲ್ ಆಗಿ ನಾನು ಕೇಳ್ತೀನಿ, ದಯವಿಟ್ಟು ಇಬ್ಬರು ಸಹ ಮುಖ್ಯ ಶಿಕ್ಷಕರಿಗೆ ಒಂದು ಸವಿನಯ ಪ್ರಾರ್ಥನೆ. ಬರೀ ಸುಮ್ಮನೆ ಗುಂಪಿನಲ್ಲಿ ಗೋವಿಂದ ಆಗಬಾರ್ದು. ಯಾವ ಮಗು ಕೇಳಿದ್ರು ಆ ಶ್ಲೋಕ ಹೇಳಂಗಿರ್ಬೇಕು, ಯಾವ ಮಗು ಕೇಳಿದ್ರು ಒಂದು ಭಜನೆ ಹೇಳಂಗಿರ್ಬೇಕು, ಯಾವ ಮಗು ಕೇಳಿದ್ರು ಒಂದು ಯೋಗಾಸನ ಮಾಡೋ ಹಾಗಿರ್ಬೇಕು. ಅಷ್ಟು ತಯಾರು ಮಾಡಿದ್ರೆ ಎಲ್ಲ ಪೋಷಕರು ಇವತ್ತು ಅಭಿಪ್ರಾಯ ಪಡೋದೇನು ಅಂತ ಹೇಳಿದ್ರೆ, ಯಾವ್ದಾದ್ರು ಒಂದು ಶಾಲೆಗೆ ಹೋದ್ರೆ ಅಲ್ಲಿ ಎಷ್ಟು ನಮ್ಮ ಮಗು ಉಪಯೋಗ ಆಗ್ತು ಅನ್ನುವಂಥ ಪರಿಸ್ಥಿತಿ ಇವತ್ತು ಎಲ್ಲ ಜನಗಳ ಮನಸ್ಸಿನಲ್ಲಿದೆ. ಅದಕ್ಕೆ ಪೂರಕವಾಗಿ ನೀವು ಕೆಲಸ ಮಾಡಬೇಕಾಗ್ತದೆ, ಶ್ರಮನೂ ವಹಿಸ್ಬೇಕಾಗ್ತದೆ. ಹೇಗೋ ರಜೆ ಟೈಮ್ನಲ್ಲಿ ಒಳ್ಳೆ ತಲೆ ತಿನ್ನೋ ಕೆಲಸ ಆಗ್ಬಿಟ್ರಲ್ಲಪ್ಪ ಅಂತ ಯಾರು ಬೇಜಾರು ಮಾಡ್ಕೊಳ್ಳೋದು ಬೇಡ. ನಿಮ್ಮ ಶಾಲೆಯ ಹಿತದೃಷ್ಟಿಯಿಂದ, ನಿಮ್ಮ ಶಾಲೆಯ ಅಭಿವೃದ್ಧಿ ದೃಷ್ಟಿಯಿಂದ, ನಿಮ್ಮ ಶಾಲೆಗೆ ಒಳ್ಳೆಯ ಹೆಸರು ಬರಬೇಕು ಅಂತ ಹೇಳಿದ್ರೆ ಕಲಿಕೆಯನ್ನು ಚೆನ್ನಾಗಿ ಅಭ್ಯಾಸ ಮಾಡುವಂಥ ಪ್ರಯತ್ನ ನೀವು ಮಾಡಿ. ಬಹುಶಃ ನಿಮ್ಮ ಈ ಶಿಬಿರಕ್ಕೆ ಯಶಸ್ಸಾಗುತ್ತೆ ಅನ್ನೋ ಮಾತನ್ನು ಸಂದರ್ಭದಲ್ಲಿ ಹೇಳಿ, ಕೊನೆಯ ದಿನದಲ್ಲಿ ನಾನು ಈ ಥರ ಈಗೇನು ನಿಮ್ಗೆ ಹೇಳಿದೆ, ಮಕ್ಕಳುಗಳನ್ನು ಇಂಡಿವಿಜುವಲ್ ಆಗಿ ನೀವು ಕರ್ಕೊಂಬಂದು ಇಲ್ಲಿ ಮಾಡಿದ್ರೆ ನಾನು ಒಪ್ಪೋದಿಲ್ಲ. ನಾನು ಹೇಳ್ತೀನಿ, ಆ ಮಗು ಆ ಕೆಂಪು ಬಟ್ಟೆ ಹಾಕೊಂಡು ಬಾನಿ ಜಯಪ್ಪ, ಅವನಿಗೆ ನಾನು ಶ್ಲೋಕ ಕೇಳ್ತೀನಿ. ಅವನು ಹೇಳಿದ್ರೆ ನಿಮ್ಮ ಈ ಹದಿನೈದು ದಿವಸದಿಂದ ಶಿಬಿರ ಸಾರ್ಥಕವಾಗಿದೆ ಅನ್ನೋ ಮನಸ್ಸು ಬರ್ತದೆ. ಆ ಥರ ಇಂಡಿವಿಜುವಲ್ ಆಗಿ ಎಲ್ರಿಗೂ ತಯಾರು ಮಾಡುವಂಥ ಕೆಲಸ ಮಾಡಿ. ಬಹುಶಃ ನಿಮ್ಮೆಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಗುರುಗಳ ಆಶೀರ್ವಾದವನ್ನು ಬೇಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಶ್ರೀ.